jammu kashmir ದ kishtwar ನಲ್ಲಿ ಮೇಘಸ್ಫೋಟ ಸಂಭವಿಸಿದೆ. ಇದರಲ್ಲಿ ಮೃತಪಟ್ಟವರ ಸಂಖ್ಯೆ ಅರವತ್ತೈದಕ್ಕೆ ಏರಿಕೆಯಾಗಿದೆ. ಈವರೆಗೆ ಇಪ್ಪತ್ತೊಂದು ಮೃತದೇಹಗಳನ್ನು ಸಿಬ್ಬಂದಿ ಹೊರ ತೆಗೆದಿದ್ದಾರೆ. kishtwar ನಲ್ಲಿ ಆಗಿರುವಂತಹ ಮೇಘಸ್ಫೋಟ ಇದು. ಮೇಘಸ್ಫೋಟ ಅಂದರೆ ನಿರ್ದಿಷ್ಟ ಪ್ರದೇಶದಲ್ಲಿ ಕೆಲವೇ ಸಮಯದಲ್ಲಿ, ಅಂದರೆ ಸ್ವಲ್ಪ ಸಮಯದಲ್ಲಿ ದೊಡ್ಡ ಮಳೆ ಆಗೋದು, ಅಂದರೆ ಬಹಳ ಮಳೆ ಸುರಿಯೋದು. ನೂರಕ್ಕಿಂತ ಹೆಚ್ಚು ಮಂದಿ ನಾಪತ್ತೆಯಾಗಿದ್ದಾರೆ. ನೂರ ಅರವತ್ತೇಳು ಜನರನ್ನು ರಕ್ಷಣೆ ಮಾಡಲಾಗಿದೆ. ನೂರ ಅರವತ್ತೇಳು ಜನರ ಪೈಕಿ ಮೂವತ್ತೆಂಟು ಜನರ ಸ್ಥಿತಿ ಗಂಭೀರವಾಗಿದೆ. ಮುನ್ನೂರು ಸಿಬ್ಬಂದಿಯಿಂದ ರಕ್ಷಣಾ ಕಾರ್ಯ ಮುಂದುವರೆದಿದೆ. ನೋಡ್ತಾ ಇದ್ದೀವಿ ದೃಶ್ಯಗಳಲ್ಲಿ, ಎಲ್ಲ ಕೊಚ್ಚಿಕೊಂಡು ಹೋಗಿದೆ. ಕಾರ್ಗಳು ಸಮೇತವಾಗಿ, ಜೊತೆಗೆ ಕೆಲವೊಂದಿಷ್ಟು ಮನೆಗಳು ಕೂಡ ಕೊಚ್ಚಿಕೊಂಡು ಹೋಗಿದ್ದಾವೆ. ಮೊನ್ನೆ ನಾವು ನೋಡಿದ್ವಿ ಉತ್ತರ ಕಾಶಿಲಿ ಹೆಂಗಾಗಿತ್ತು ಅಂಥೇಳಿ, ಅದೇ ರೀತಿಯ ಪರಿಸ್ಥಿತಿ ಕಂಡು ಬರ್ತಾ ಇದೆ. jammu kashmir ದ kishtwar ನಲ್ಲಿ ಆಗಿರುವಂತಹ ಘಟನೆ ಇದು. ಅಲ್ಲಿ ಒಂದು ಪವಿತ್ರ ಯಾತ್ರೆ ಮಾಡ್ತಾರೆ. ಅಲ್ಲಿ ನೋಡಿ ಭಕ್ತಾದಿಗಳ ಸಂಖ್ಯೆ ನಿರಂತರವಾಗಿರುತ್ತೆ. ಸುಮಾರು ಒಂದು ಸಾವಿರದ ಇನ್ನೂರು ಜನ ಇದ್ರಂತೆ ಈ ಅವಘಡ ಆದಾಗ. ಜೊತೆಗೆ ಸೇನಾ ಶಿಬಿರಗಳು ಕೂಡ ಇದ್ವಂತೆ. ಅಂಗಡಿಗಳನ್ನು ಕೂಡ ಓಪನ್ ಮಾಡಿದ್ರು ತಾತ್ಕಾಲಿಕವಾಗಿ. ಭೋಜನ ಕೂಟ ಅಂದರೆ ಭೋಜನ ಭೋಜನಾಲಯಗಳು ಭೋಜನಾಲಯಗಳನ್ನು ಕೂಡ ಅಲ್ಲಿ ಓಪನ್ ಮಾಡಿದ್ರು ಭಕ್ತಾದಿಗಳಿಗೆ ಕೊಡಲಿಕ್ಕೆ. ಎಲ್ಲ ಅವಶೇಷಗಳಾಗ್ಬಿಟ್ಟಿದ್ದಾವೆ. ಅರವತ್ತೈದಕ್ಕೆ ಸಾವಿನ ಸಂಖ್ಯೆ ಏರಿಕೆಯಾಗಿದೆ. ಇನ್ನೂ ಹೆಚ್ಚಾಗುವ ಸಾಧ್ಯತೆ ಇದೆ ಅಂಥೇಳಿ jammu kashmir ಮುಖ್ಯಮಂತ್ರಿ ಒಮರ್ ಅಬ್ದುಲ್ಲಾ ಮಾಹಿತಿಯನ್ನು ಕೊಟ್ಟಿದ್ದಾರೆ. ನೋಡಿ, ಬೆಟ್ಟ ಗುಡ್ಡ ಪರ್ವತಗಳಿಂದ ಕೂಡಿರುವಂತಹ ಕಡಿದಾದ ಪ್ರದೇಶ ಅದು. ನದಿ ಬೇರೆ ಹರಿತಾ ಇದೆ. ಏಕಾಏಕಿಯಾಗಿ ಭಾರೀ ಪ್ರಮಾಣದಲ್ಲಿ ನಿರ್ದಿಷ್ಟ ಪ್ರದೇಶದಲ್ಲಿ ಮಳೆ ಆಗಿರೋದ್ರಿಂದಾಗಿ ಈ ರೀತಿ ಅವಘಡ ಆಗಿದೆ. ಅಲ್ಲಿ ಸಾವಿನ ಸಂಖ್ಯೆ ಹೆಚ್ಚಲು ಕಾರಣವೇನು ಗೊತ್ತಾ? ಮಚೈಲ್ ಮಾತಾ ದೇಗುಲಕ್ಕೆ ಪಾದಯಾತ್ರೆ ಹೋಗೋಕೆ ಭಕ್ತರು ಸೇರಿದ್ರು. ನೋಡಿ, ಮಚೈಲ್ ಆ ಪ್ರದೇಶ ಇದೆ ಅಲ್ವಾ, ಮಾತಾ ದೇಗುಲಕ್ಕೆ ಭಕ್ತಾದಿಗಳು ಬರ್ತಾರೆ, ಅಲ್ಲಿ ಪಾದಯಾತ್ರೆ ಕೈಗೊಳ್ತಾರೆ. ಸಾವಿರಾರು ಸಂಖ್ಯೆಯಲ್ಲಿ ಬಂದಿದ್ರು. ಈ ಗ್ರಾಮದಿಂದಲೇ ಆರಂಭವಾಗುತ್ತೆ ಮಚೈಲ್ ಮಾತಾ ಪಾದಯಾತ್ರೆ. ಎಂಟೂವರೆ ಕಿಲೋಮೀಟರ್ ಪಾದಯಾತ್ರೆ ಹೋಗಬೇಕು ಅಂದರೆ ಅಲ್ಲಿ ದೇವಸ್ಥಾನಕ್ಕೆ ಹೋಗಬೇಕು ಅಂದರೆ ಭಕ್ತ ಸಮೂಹ ಕೂಡ ಸಿದ್ಧವಾಗ್ತಾ ಇತ್ತು. ಹಠಾತ್ ಸಂಭವಿಸಿದ ಮೇಘಸ್ಫೋಟದಿಂದಾಗಿ ಗ್ರಾಮದ ಮೇಲೆ ಪ್ರವಾಹ ನುಗ್ಗಿ ಬಂದಿದೆ. ಒಂಬತ್ತು ಸಾವಿರದ ಐನೂರು ಅಡಿ ಎತ್ತರ ಪ್ರದೇಶದಲ್ಲಿರುವಂತಹ ಚಸೋಟಿ ಗ್ರಾಮವೇ ನೆಲಸಮ ಆಗ್ಬಿಟ್ಟಿದೆ, ಸ್ಮಶಾನ ಆಗ್ಬಿಟ್ಟಿದೆ ಚಸೋಟಿ. ಈಗ ಕಿಸ್ತುವಾಡದಿಂದ ತೊಂಬತ್ತು ಕಿಲೋಮೀಟರ್ ದೂರದಲ್ಲಿರುವಂತಹ ಗ್ರಾಮ ಇದು ಚಸೋಟಿ. ಈ ಗ್ರಾಮದವರಿಗೆ ಮಾತ್ರ ವಾಹನಗಳು ಬರುವಂಥ ಅವಕಾಶ ಇದೆ. ನಂತರ ಈ ಗ್ರಾಮದಿಂದ ಪಾದಯಾತ್ರೆ ಮೂಲಕ ಅಂದರೆ ನಡ್ಕೊಂಡು ಹೋಗಬೇಕು ದೇವಸ್ಥಾನಕ್ಕೆ. ಹೀಗಾಗಿ ಎಲ್ಲರೂ ಚಸೋಟಿ ಗ್ರಾಮದಲ್ಲಿ ಜಮಾವಣೆಗೊಂಡಿದ್ರು. ಈ ಸಂದರ್ಭದಲ್ಲಿ ಮೇಘ ಸ್ಫೋಟ ಆಗಿ ಅರವತ್ತೈದಕ್ಕಿಂತ ಹೆಚ್ಚು ಜನ ದಾರುಣವಾಗಿ ಸಾವನ್ನಪ್ಪಿದ್ದಾರೆ. ರಕ್ಷಣಾ ಕಾರ್ಯಾಚರಣೆ ಈಗ ಭರದಿಂದ ಸಾಗ್ತಾ ಇದೆ. ಮಾತಾ ದೇಗುಲಕ್ಕೆ ಪಾದಯಾತ್ರೆಗೆ ಸಿದ್ಧತೆ ನಡೆಸಿದ್ರು, ಆ ಸಂದರ್ಭದಲ್ಲಿ ಆಗಿರೋದು.